ನಮ್ಮ ಯುವ ಬ್ರಿಗೇಡ್ಗೆ ನಮ್ಮ ಒಂದು ಮನವಿ ಏನಂತ ಹೇಳಿದ್ರೆ, ಕರ್ನಾಟಕದ ಯುವ ಪೀಳಿಗೆ ಏನಿದೆ, ಇವತ್ತಿನ ಸನಾತನ ಧರ್ಮದ ಒಂದು ಯುವ ಪೀಳಿಗೆಗೆ ಶಶಿಕುಮಾರ್ ಅಂತಕ್ಕಂಥ ನಿಮ್ಮ ನಾಮಧೇಯದಲ್ಲಿ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಧರ್ಮಪ್ರಭು ಅನ್ನದಾನಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ಏನ್ ನಡೀತಾ ಇದ್ದೀರಿ, ನಮ್ಮ ಯುವ ಪೀಳಿಗೆಗಳು ಸಹ ಇವತ್ತು ಸನಾತನ ಧರ್ಮಕ್ಕೆ ಕೈ ಜೋಡಿಸಲಿ ಅನ್ನೋದು ನಮ್ಮ ಉದ್ದೇಶ. ಎಲ್ಲರಿಗೂ ನಾವು ಮುಕ್ತ ಆಹ್ವಾನ ನೀಡ್ತಾ ಇದ್ದೀನಿ. ನಮ್ಮ ಯುವ ಬ್ರಿಗೇಡ್ಗೆ ಯಾರೇ ಸನಾತನ ಧರ್ಮಿಗಳು ಬರಲಿ, ಯಾವುದೇ ಧರ್ಮದವರು ಬರಲಿ, ಸನಾತನ ಧರ್ಮಕ್ಕೆ ಜೈಕಾರ ಆಗ್ತಕ್ಕಂಥವ್ರಿಗೆ ಸದಾ ಕಾಲ ಸ್ವಾಗತ ಇದ್ದೇ ಇರುತ್ತೆ. ಯುವ ಪೀಳಿಗೆ ಬನ್ನಿ, ಯುವ ಬ್ರಿಗೇಡ್ ಅಂತಕ್ಕಂಥದನ್ನ ಬೆಳೆಸಿ ಸನಾತನ ಧರ್ಮದ ಒಂದು ಜಾಗೃತಿಯನ್ನ ಮೂಡಿಸಿ ಇವತ್ತಿನ ಮಟ್ಟಕ್ಕೆ, ಇವತ್ತಿನ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನ ಈ ಒಂದು ಯುವ ಬ್ರಿಗೇಡ್ ಮುಖಾಂತರವಾಗಿ ಬೆಳೆಸ್ಕೊಂಡು ಹೋಗಿ. ಧರ್ಮಜ್ಯೋತಿ ಸದಾಕಾಲ ಇರಲಿ, ಮಂಜುನಾಥನ ಶ್ರೀರಕ್ಷೆ ಸದಾಕಾಲ ತಮ್ಮೆಲ್ಲರಿಗೂ ಇರಲಿ. ಕರ್ನಾಟಕದ ಜನತೆಗೂ ಸಹ ಮಂಜುನಾಥನ ಮತ್ತೆ ಈ ತೀರ್ಥಕ್ಷೇತ್ರ ಪ್ರಯಾಗರಾಜದ ಸದಾ ಒಂದು.